ನಮಸ್ಕಾರ. ರಾಜ್ಯದಲ್ಲಿ ಇಂದು ಅಸ್ತಿತ್ವದಲ್ಲಿರುವ ಆಧುನಿಕ ಪೊಲೀಸ್ ವ್ಯವಸ್ಥೆ ಈ ರೀತಿ ರೂಪುಗೊಳ್ಳುವ ಮುನ್ನ ಅದು ಹಲವಾರು ಬದಲಾವಣೆಗಳನ್ನು ಕಾಣುತ್ತಾ ಬಂದಿದೆ. ಹಾಗಾಗಿ ಕರ್ನಾಟಕ ಏಕೀಕರಣ ಪೂರ್ವದಲ್ಲಿ ರಾಜಾಡಳಿತದ ವೇಳೆ ವಿವಿಧ ಸಂಸ್ಥಾನಗಳಲ್ಲಿ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇತ್ತು, ಅದು ಹೇಗೆಲ್ಲ ಬದಲಾವಣೆ ಕಾಣುತ್ತಾ ಬಂದಿತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಈ ವಿಡಿಯೋದಲ್ಲಿನ ಮಾಹಿತಿಯ ಮೂಲ ಆಕರವು ಕರ್ನಾಟಕ ಪೊಲೀಸ್ ಇಲಾಖೆಯವರ ತಂದ ಕಾಲಮಾನದ ಇಣುಕು ನೋಟ ಕೃತಿಯಿಂದ ಆಯ್ದದ್ದಾಗಿದೆ. ಆರಂಭಿಕ ಒಡೆಯರವರ ಆಳ್ವಿಕೆಯ ಅವಧಿಯಲ್ಲಿ ಪೊಲೀಸ್ ಕರ್ತವ್ಯಗಳನ್ನು ಗ್ರಾಮ ಸೇವಕರು ನಿರ್ವಹಿಸುತ್ತಿದ್ದರು. ಅವರಿಗೆ ತಳವಾರ, ತೋಟಿ, ನೀರ್ಗಂಟಿ, ಕಟ್ಟೆ ಬೀದಿ ಆಳುಗಳು, ಹಳೆ ಪೈಕಿ ಮತ್ತು ಉಂಬಳಿದಾರರು ಎಂದು ಕರೆಯಲಾಗುತ್ತಿತ್ತು. ಅವರು ಆಸ್ತಿಪಾಸ್ತಿ ಸಂರಕ್ಷಣೆ ಮತ್ತು ಕಾವಲು ಕೆಲಸ ನಿರ್ವಹಿಸುತ್ತಿದ್ದರು. ಅವರಿಗೆ ಸರ್ಕಾರ ಅಥವಾ ರೈತರಿಂದ ದವಸ ಧಾನ್ಯಗಳನ್ನು ನೀಡಲಾಗುತ್ತಿತ್ತು. ಈ ವೇಳೆ ಉಲ್ಗಾವಲು ಎನ್ನುವವರು ರಾಜ್ಯದ ಹುಂಡಿಯನ್ನು ಕಾಯುತ್ತಿದ್ದರು. ಇವರನ್ನ 13 ಜಾತಿಗಳಿಂದ ಆಯ್ಕೆ ಮಾಡಲಾಗುತ್ತಿತ್ತು. ಬೇಡರ ಜಾತಿಯಿಂದ ಅಂಕಮಲ ಎನ್ನುವವರನ್ನು ನೇಮಿಸುತ್ತಿದ್ದರು. ಅವರು ದರೋಡೆಕೋರರ ನಿಯಂತ್ರಣ ಮಾಡುತ್ತಿದ್ದರು. ಹೈದರಾಲಿಯ ಆಳ್ವಿಕೆ ಅವಧಿಯಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಗುರುತರ ಬದಲಾವಣೆಯಾದ ಬಗ್ಗೆ ಉಲ್ಲೇಖವಿಲ್ಲ. ಆದರೆ ಅವರ ಅವಧಿಯಲ್ಲಿ ಹೈದರಾಲಿ ನೀಡುತ್ತಿದ್ದ ಘೋರ ಶಿಕ್ಷೆಯ ಭಯದಿಂದ ರಾಜ್ಯಾದ್ಯಂತ ನೆಮ್ಮದಿ ಮೂಡಿತ್ತು ಎಂದು ತಿಳಿದುಬರುತ್ತದೆ. ಟಿಪ್ಪು ಮತ್ತು ಹೈದರಾಲಿಯ ಅವಧಿಯಲ್ಲಿ ಅವರು ಕಂದಾಯ ವಸೂಲಿ ಮತ್ತು ಸೇನೆ ಬಲವರ್ಧನೆಗೆ ಆದ್ಯತೆ ನೀಡಿದ್ದರಿಂದ ಪೊಲೀಸ್ ವ್ಯವಸ್ಥೆ ಜಾಳುಜಾಳಾಗಿತ್ತು. ಆದರೆ ಇಬ್ಬರೂ ಸಹ ಗುಪ್ತಚರ ವ್ಯವಸ್ಥೆಗೆ ಹೆಚ್ಚಿನ ಆದ್ಯತೆ ನೀಡಿ ಗೂಢಚಾರರನ್ನು ನೇಮಿಸುತ್ತಿದ್ದರು. ಗ್ರಾಮ ಸೇವಕರಿಗೆ ನೀಡಲಾಗಿದ್ದ ಇನಾಮು ಭೂಮಿಯ ಮೇಲೆ ವಿಧಿಸಲಾಗಿದ್ದ ಅಪಾರ ಕಂದಾಯದಿಂದ ಈ ವ್ಯವಸ್ಥೆ ಅಧೋಗತಿಯತ್ತ ಸಾಗಿತ್ತು. ಈ ವೇಳೆ ಟಿಪ್ಪು ತಕ್ಕಮಟ್ಟಿಗೆ ರಿಯಾಯಿತಿಗಳನ್ನು ನೀಡಿ ಈ ವ್ಯವಸ್ಥೆಯನ್ನು ಪುನರ್ ಪ್ರತಿಷ್ಠಾಪಿಸಿದರು. ಸೈನಿಕರಿಂದ ಜನಪರ ಕಲ್ಯಾಣ ಸಾಧ್ಯವಿಲ್ಲವೆಂದು ಅರಿತ ಟಿಪ್ಪು ಗಂಜಾಂನಲ್ಲಿ ಪೊಲೀಸ್ ಸ್ಟೇಷನ್ ಅನ್ನು ತೆರೆದರು. ಈ ಸ್ಟೇಷನ್ಗೆ ನ್ಯೂ ಪೊಲೀಸ್ ಸ್ಟೇಷನ್ ಎಂದು ಈಗಲೂ ಕರೆಯಲಾಗುತ್ತದೆ. ಟಿಪ್ಪು ಮರಣದ ನಂತರ ಮೂರನೇ ಕೃಷ್ಣರಾಜ ಒಡೆಯರ್ ಅಧಿಕಾರಕ್ಕೆ ಬಂದರು. ಈ ವೇಳೆ ರಾಜ್ಯಾಡಳಿತವನ್ನು ದಿವಾನ್ ಪೂರ್ಣಯ್ಯನವರು ನೋಡಿಕೊಳ್ಳುತ್ತಿದ್ದರು. ಇವರು ಕಂದಾಚಾರ್ ಸೇವಕರು ಎಂಬ ಹೊಸ ಪೊಲೀಸ್ ವ್ಯವಸ್ಥೆ ಜಾರಿಗೆ ತಂದರು. ಇವರು ಕೈದಿಗಳ ಬಂಧನ, ಜೈಲ್ಗಳ ಭದ್ರತೆ, ಕೋಟೆ ಕೊತ್ತಲಗಳನ್ನು ಕಾಯುವುದು, ರಸ್ತೆ ನಿರ್ಮಾಣ, ಪಲ್ಲಕ್ಕಿ ಹೊರುವುದು, ಅಂಚೆಪತ್ರಗಳ ವಿಲೇವಾರಿ ಮತ್ತು ಆಗಾಗ ಕಂದಾಯ ವಸೂಲಿಗೂ ಬಳಸಲಾಗುತ್ತಿತ್ತು. 1834ರಲ್ಲಿ ಕಂದಾಚಾರ್ ಸೇವಕರನ್ನು ಪೊಲೀಸ್ ಸೇವೆಗೆ ಅಧಿಕೃತವಾಗಿ ಸೇರಿಸಲಾಯಿತು. ಲಾರ್ಡ್ ಕಾರ್ನ್ವಾಲಿಸರ ವ್ಯವಸ್ಥೆಯಿಂದಾಗಿ ಗ್ರಾಮೀಣ ಪೊಲೀಸ್ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ಉಂಟಾಗಿತ್ತು. ತರುವಾಯದ ಅರಸರ ಅವಧಿಯಲ್ಲಿ ಪೊಲೀಸ್ ವ್ಯವಸ್ಥೆ ಸಾಕಷ್ಟು ಪ್ರಗತಿಯನ್ನು ಕಂಡಿತು. 1856ರಲ್ಲಿ ನ್ಯಾಯಾಂಗ ಅಧೀಕ್ಷಕರು ಪೊಲೀಸ್ ಇಲಾಖೆಯ ಪದನಿಮಿತ್ತ ಪ್ರಮುಖರಾಗಿ ನೇಮಕಗೊಂಡರು.
1857ರಲ್ಲಿ ಸಿಪಾಯಿ ದಂಗೆಯನ್ನು ತಡೆಯಲು ಸಾಧ್ಯವಾಗದ ಹಿನ್ನೆಲೆ 1860ರಲ್ಲಿ ಪೊಲೀಸ್ ವ್ಯವಸ್ಥೆಯ ಸುಧಾರಣೆಗಾಗಿ ಸಮಿತಿಯೊಂದನ್ನು ನೇಮಿಸಲಾಯಿತು. ಸದರಿ ಸಮಿತಿಯ ನಿರ್ದೇಶನದಂತೆ 1861ರಲ್ಲಿ ಐಜಿಪಿ ಅಂದರೆ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿಸಲಾಯಿತು. 1868ರ ಒಡಂಬಡಿಕೆಯ ನಂತರ ಸಿಪಾಯಿಗಳನ್ನು ಬಳಸಿಕೊಂಡು ಕಿಲ್ಲೆ ಕಚೇರಿ ಎಂಬ ಕಚೇರಿ ತೆರೆಯಲಾಯಿತು. ಇವರ ಕರ್ತವ್ಯ ಅರಮನೆ ಕಾವಲು ಮತ್ತು ಅಧಿಕಾರಸ್ಥರ ರಕ್ಷಣೆ ಮಾಡುವುದಾಗಿತ್ತು. 1879ರಲ್ಲಿ ಮುಖ್ಯ ಅಧೀಕ್ಷಕರು ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾದರು. ದಿವಾನರ ಅಧೀನದಲ್ಲಿದ್ದ ಪೊಲೀಸ್ ಬ್ಯಾಂಡ್ಗೆ ಮುಖ್ಯಸ್ಥರನ್ನಾಗಿ ಪೊಲೀಸ್ ಕಾರ್ಯದರ್ಶಿಯನ್ನು ನೇಮಿಸಲಾಯಿತು. 1963ರಲ್ಲಿ ಈ ಬ್ಯಾಂಡ್ ಸ್ವತಂತ್ರ ವಿಭಾಗವಾಗಿ ಬ್ಯಾಂಡ್ ಮಾಸ್ಟರ್ ಸಹಿತ ಆಯೋಜಿತವಾಯಿತು. 1901ರಲ್ಲಿ ಮಹಾರಾಜರ ಅಂಗರಕ್ಷಕರನ್ನು ಕಿಲ್ಲೆ ಕಚೇರಿಗೆ ಸೇರಿಸಲಾಯಿತು. ಅವರಿಗೆ ಕಮಾಂಡೆಂಟ್ ಎಂದು ಕರೆಯಲಾಗುತ್ತಿತ್ತು. ಮಹಾರಾಜರ ಪದಾತಿ ದಳವು ಜನವರಿ 29, 1949ರಲ್ಲಿ ಭಾರತೀಯ ಸೇನೆಯಲ್ಲಿ ವಿಲೀನಗೊಂಡಿತು. 1951ರಲ್ಲಿ ಐಜಿಪಿರವರ ನೇತೃತ್ವದಲ್ಲಿ ಪೊಲೀಸ್ ಬ್ಯಾಂಡ್ ಮತ್ತು ಭಾರತೀಯ ವಾದ್ಯವೃಂದ ಮೈಸೂರು ಕಾಯ್ದಿಟ್ಟ ಪೊಲೀಸ್ ದಳಕ್ಕೆ ಸೇರ್ಪಡೆಯಾಯಿತು. ಅವಿಭಜಿತ ಮೈಸೂರು ರಾಜ್ಯದಲ್ಲಿ 8 ಸೆರೆಮನೆಗಳು, 2 ಪೊಲೀಸ್ ತರಬೇತಿ ಶಾಲೆಗಳಿದ್ದವು. 1863ರಲ್ಲಿ ಬೆಂಗಳೂರು ಸೆಂಟ್ರಲ್ ಜೈಲ್ ಸ್ಥಾಪಿತವಾಯಿತು. ರಾಜರ ಆಳ್ವಿಕೆಯಲ್ಲೇ ಲಷ್ಕರ್, ಮೊಂಡಿ ಮೊಹಲ್ಲಾ, ಲಕ್ಷ್ಮೀಪುರ ಪೊಲೀಸ್ ಸ್ಟೇಷನ್ಗಳನ್ನು ಆರಂಭಿಸಲಾಯಿತು. ನಂತರ ಜಲಪುರಿಯಲ್ಲಿ ಮತ್ತೊಂದು ಪೊಲೀಸ್ ಸ್ಟೇಷನ್ನನ್ನು ತೆರೆಯಲಾಯಿತು. ಅದು ಈಗ ಎಸ್ಪಿ ಆಫೀಸ್ ಆಗಿದೆ. ಹೈದರಾಬಾದ್ ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ. 1853ಕ್ಕೂ ಮುನ್ನ ಹೈದರಾಬಾದ್ ಕರ್ನಾಟಕದಲ್ಲಿ ವ್ಯವಸ್ಥಿತ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ. 1866ರಲ್ಲಿ ಕಂದಾಯ ಇಲಾಖೆಯ ಅಧೀನದಲ್ಲಿ ಪೊಲೀಸ್ ವ್ಯವಸ್ಥೆ ರೂಪುಗೊಂಡಿತು. 1869ರಲ್ಲಿ ಸದರ್ ಅಲ್ ಮೊಹಮ್ ಎಂಬ ಪೊಲೀಸ್ ಮಂತ್ರಿಯನ್ನು ನೇಮಿಸಲಾಯಿತು. 1898ರಲ್ಲಿ ಫಿಂಗರ್ ಪ್ರಿಂಟ್ ಆಧಾರದ ಮೇಲೆ ಅಪರಾಧಿಗಳನ್ನು ಪತ್ತೆ ಹಚ್ಚುವ ಒಂದು ಶಾಖೆ ಆರಂಭವಾಯಿತು. ನಿಜಾಮರ ಆಳ್ವಿಕೆಯಲ್ಲಿ ಗುಲ್ಬರ್ಗ ವಿಭಾಗೀಯ ಕೇಂದ್ರವಾಗಿತ್ತು. ಬೀದರ್, ರಾಯಚೂರು, ಉಸ್ಮಾನಾಬಾದ್ ಜಿಲ್ಲೆಗಳು ಈ ವಿಭಾಗಕ್ಕೆ ಒಳಪಟ್ಟಿದ್ದವು. ಈ ವೇಳೆ ದಿವಾನಿ ಪೊಲೀಸ್ ಮತ್ತು ಜಹಗೀರ್ ಪೊಲೀಸ್ ಎಂಬ ಎರಡು ಪೊಲೀಸ್ ದಳಗಳಿದ್ದವು. ದಿವಾನಿ ಪೊಲೀಸ್ ದಿವಾನಿ ಸರ್ಕಾರದ ಅಧೀನದಲ್ಲಿದ್ದರೆ ಜಹಗೀರ್ ಪೊಲೀಸರು ಆಯಾಯ ಜಹಗೀರ್ದಾರರ ಅಧೀನದಲ್ಲಿದ್ದರು. ಹೈದರಾಬಾದ್ ವಿಮೋಚನೆ ನಂತರ ಜಹಗೀರ್ ಪೊಲೀಸ್ ವ್ಯವಸ್ಥೆ ರದ್ದಾಗಿ ಅದರ ಪೂರ್ಣ ಆಡಳಿತ ದಿವಾನಿ ಪೊಲೀಸರಿಗೆ ಹಸ್ತಾಂತರವಾಯಿತು. ಸವಣೂರು ಸಂಸ್ಥಾನವನ್ನು ಎರಡು ಭಾಗವಾಗಿ ವಿಂಗಡಿಸಲಾಗಿತ್ತು. ಪ್ರತಿಯೊಂದು ಭಾಗಕ್ಕೂ ಒಂದೊಂದು ಪೊಲೀಸ್ ಸ್ಟೇಷನ್ ತೆರೆಯಲಾಗಿತ್ತು. ಪೊಲೀಸ್ ಇಲಾಖೆಯ ಉಸ್ತುವಾರಿಯನ್ನು ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ರವರು ನೋಡಿಕೊಳ್ಳುತ್ತಿದ್ದರು. ಪೊಲೀಸ್ ಸ್ಟೇಷನ್ಗಳ ಜವಾಬ್ದಾರಿಯನ್ನು ಜಮಾದಾರ್ರವರು ನೋಡಿಕೊಳ್ಳುತ್ತಿದ್ದರು. ಅವರ ಅಧೀನದಲ್ಲಿ ಹವಾಲ್ದಾರರು, ನಾಯಕರು ಮತ್ತು ಕಾನ್ಸ್ಟೇಬಲ್ಗಳಿದ್ದರು. ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಪೊಲೀಸ್ ಇಲಾಖೆಯ ವರಿಷ್ಠರು ಐಜಿಪಿರವರಾಗಿದ್ದರು. ಇವರ ಅಧೀನದಲ್ಲಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ಗಳಿದ್ದರು. ಪ್ರತಿ ಜಿಲ್ಲೆಯು ಎಸ್ಪಿರವರ ಅಧೀನದಲ್ಲಿತ್ತು. ಎಸ್ಪಿರವರ ಕೈಕೆಳಗೆ ಸಹಾಯಕ ಎಸ್ಪಿ, ಪಿಐ, ಪಿಎಸ್ಐ, ಎಚ್ಸಿ, ಪಿಸಿಗಳಿರುತ್ತಿದ್ದರು. 1904ರಲ್ಲೇ ಬಳ್ಳಾರಿ ಜಿಲ್ಲೆಯಲ್ಲಿ 61 ಪೊಲೀಸ್ ಸ್ಟೇಷನ್ಗಳಿದ್ದವು. ಅಲ್ಲಿ 13 ಪಿಐ, 1141 ಪಿಸಿ, 89 ಜನ ರಿಸರ್ವ್ ಪೊಲೀಸರು ಇದ್ದರು.
ರಾಜರ ಅವಧಿಯಲ್ಲಿ ಕೊಡಗಿನಲ್ಲಿ ಸಂಘಟಿತ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ. ಆಗ ಕಾವಲು ಕೆಲಸ ನಿರ್ವಹಿಸುತ್ತಿದ್ದ ಪೇದೆಗಳೇ ಪೊಲೀಸ್ ಕೆಲಸ ನಿರ್ವಹಿಸುತ್ತಿದ್ದರು. 1834ರಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ ನಂತರ ಪಟೇಲರೇ ಹಳ್ಳಿಯ ರೈತರ ನೆರವಿನಿಂದ ಪೊಲೀಸ್ ಕೆಲಸ ಮಾಡಿಸುತ್ತಿದ್ದರು. 1924ರಲ್ಲಿ ಕೊಡಗು ಪೊಲೀಸ್ ಇಲಾಖೆಗೆ ಡಿವೈಎಸ್ಪಿರವರನ್ನು ನೇಮಿಸಲಾಯಿತು. ಡಿವೈಎಸ್ಪಿರವರು ಡಿಸಿರವರ ಅಧೀನದಲ್ಲಿದ್ದರು. 1934ರಲ್ಲಿ ಡಿವೈಎಸ್ಪಿ ಹುದ್ದೆ ಎಸ್ಪಿ ಹುದ್ದೆಗೆ ಮೇಲ್ದರ್ಜೆಗೆ ಏರಿತು. ಬಾಂಬೆ ಕರ್ನಾಟಕ ಪ್ರದೇಶದಲ್ಲಿ 1827ರಲ್ಲಿ ಕ್ರಮಬದ್ಧ ಪೊಲೀಸ್ ವ್ಯವಸ್ಥೆ ಜಾರಿಗೆ ಬಂತು. 1890ರಲ್ಲಿ ಬಾಂಬೆ ಡಿಸ್ಟಿಕ್ ಪೊಲೀಸ್ ಆ್ಯಕ್ಟ್ ಜಾರಿಗೆ ಬಂತು. ಇದು ಪೊಲೀಸರ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡಿತು. ಇದು 1951ರ ತನಕ ಜಾರಿಯಲ್ಲಿತ್ತು. 1951ರಲ್ಲಿ ಸಮಗ್ರ ಬಾಂಬೆ ಪೊಲೀಸ್ ಆ್ಯಕ್ಟ್ ಜಾರಿಗೆ ಬಂತು. 1908ರ ಅವಧಿಯಲ್ಲೇ ಪ್ರತಿ ಜಿಲ್ಲೆಯಲ್ಲಿ ಎಸ್ಪಿರವರ ಸಹಾಯಕ್ಕೆ ಇಬ್ಬರು assistant SP, PI, HC, PC, ಅಶ್ವಾರೋಹಿ ಪೊಲೀಸರು ಇದ್ದರು ಎಂಬುದು ಉಲ್ಲೇಖನೀಯ. ಕರ್ನಾಟಕ ಏಕೀಕರಣದ ನಂತರ ವಿವಿಧ ಪ್ರದೇಶಗಳಿಂದ ಏಕೀಕೃತ ಕರ್ನಾಟಕಕ್ಕೆ ಸೇರ್ಪಡೆಯಾಗಿ ಬಂದ ಪೊಲೀಸರ ಸಂಖ್ಯೆ ಈ ರೀತಿಯಾಗಿತ್ತು. ಆ ವೇಳೆ ಜನಸಂಖ್ಯೆ ಸರಿಸುಮಾರು 2 ಕೋಟಿಯಷ್ಟಿತ್ತು. ಪೊಲೀಸ್ ಉಸ್ತುವಾರಿ ಸಿಬ್ಬಂದಿ 87 ಜನರಿದ್ದರು. ಸಿಪಿಐ ಅಥವಾ ಸಮಾನಾಂತರ ಹುದ್ದೆಯ ಜನ 216 ಜನರಿದ್ದರು. ಪಿಎಸ್ಐ ಮತ್ತು ಅದಕ್ಕೆ ಸಮಾನಾಂತರವಾದ ಹುದ್ದೆಯಲ್ಲಿ 822 ಜನರಿದ್ದರು. ಜಮೇದಾರರು ಅಥವಾ ಎಎಸ್ಐ ಹುದ್ದೆಯವರು 118 ಜನರಿದ್ದರು. ಹೆಡ್ ಕಾನ್ಸ್ಟೇಬಲ್ಗಳು 3475 ಜನರಿದ್ದರು. ಪಿಸಿಯಲ್ಲಿ 19,747 ಜನರಿದ್ದರು. 1957ರಲ್ಲಿ ಹೊಸ ಮೈಸೂರು ರಾಜ್ಯದ ಪೊಲೀಸ್ ದಳದ ಪುನರ್ರಚನೆಯ ಕಾರ್ಯ ಕೈಗೊಳ್ಳಲಾಯಿತು. ಆರಂಭಿಕವಾಗಿ ಬೆಂಗಳೂರು ನಗರ ಹೊರತುಪಡಿಸಿ ಕೆಜಿಎಫ್ ಸೇರಿಸಿ 20 ಪೊಲೀಸ್ ಡಿಸ್ಟ್ರಿಕ್ಟ್ಗಳಿದ್ದವು. ಅವುಗಳನ್ನು 3 ಕ್ಷೇತ್ರ ವ್ಯಾಪ್ತಿಗೆ ಅಂದರೆ ರೇಂಜ್ ಆಗಿ ವಿಂಗಡಿಸಲಾಗಿತ್ತು. ಪ್ರತಿ ಕ್ಷೇತ್ರ ವ್ಯಾಪ್ತಿಗೆ ಡಿಐಜಿಪಿರವರನ್ನು ನೇಮಿಸಲಾಯಿತು. ಈ ಮುಂಚೆ ಬಳ್ಳಾರಿ ಮತ್ತು ಬೆಳಗಾವಿಯಲ್ಲಿ ಡಿಐಜಿಪಿ ಇದ್ದರೂ ಏಕೀಕರಣದ ನಂತರ ಈ ಹುದ್ದೆಗಳು ರದ್ದಾಗಿದ್ದವು. ಈ ವೇಳೆ ಕೇಂದ್ರ ವಲಯ ಜಿಲ್ಲೆಗಳು ಬೆಂಗಳೂರು, ಬೆಂಗಳೂರು ನಗರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಜಿಲ್ಲೆಗಳಾಗಿದ್ದವು. ದಕ್ಷಿಣ ವಲಯ ಜಿಲ್ಲೆಗಳು ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಕೊಡಗು ಜಿಲ್ಲೆಗಳಾಗಿದ್ದವು. ಉತ್ತರ ವಲಯ ಜಿಲ್ಲೆಗಳು ಬೆಳಗಾಂ, ಧಾರವಾಡ, ವಿಜಯಪುರ, ಉತ್ತರ ಕನ್ನಡ, ಗುಲ್ಬರ್ಗ, ರಾಯಚೂರು, ಬೀದರ್ ಜಿಲ್ಲೆಗಳಾಗಿದ್ದವು. ಪ್ರತಿ ಪೊಲೀಸ್ ಡಿಸ್ಟಿಕ್ನಲ್ಲೂ ಆಡಳಿತದ ದೃಷ್ಟಿಯಿಂದ sub division, circle, police station, ಔಟ್ಪೋಸ್ಟ್ಗಳನ್ನಾಗಿ ವಿಂಗಡಿಸಲಾಯಿತು. ಏಕೀಕರಣದ ನಂತರ ಪೊಲೀಸ್ ಕಾಯ್ದೆ, ಕಾನೂನು, ಸಮವಸ್ತ್ರ, ಆಡಳಿತ, ವೇತನ, ಸವಲತ್ತುಗಳಲ್ಲಿ ಏಕರೂಪತೆ ತರುವ ನಿಟ್ಟಿನಲ್ಲಿ ಅಂದಿದ್ದ ಪೊಲೀಸ್ ಆಡಳಿತದ ಮುಖ್ಯಸ್ಥರಾಗಿದ್ದ ಶ್ರೀ PK Monnappa ಮತ್ತು ಅವರ ಉತ್ತರಾಧಿಕಾರಿಗಳು ಶ್ರಮಿಸಿದರು. ನಾನಿಲ್ಲಿ ಸದರಿ ಕೃತಿಯಲ್ಲಿನ ಸಾರಸಂಗ್ರಹ ಮಾಡಿ ವಿಡಿಯೋ ಮಾಡಿದ್ದೇನೆ. ಆಸಕ್ತರು ಮೂಲ ಕೃತಿಯನ್ನೇ ಓದಬೇಕು ಎಂಬ ಹಂಬಲವಿರುವವರಿಗಾಗಿ ಅದರಲ್ಲಿನ ಕಂಟೆಂಟನ್ನು ಫೋಟೋ ಸಮೇತ ಹಾಕಿದ್ದೇನೆ. ಆಸಕ್ತರು ಪಾಸ್ ಮಾಡಿ ಓದಿಕೊಳ್ಳಬಹುದು. ಇದಿಷ್ಟು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ನಡೆದು ಬಂದ ಹಾದಿಯ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು.